ಸ್ನೇಹಿತರೆ, ಆರ್ ಸಿ ಬಿಯಲ್ಲಿ ಹಿಸ್ಟರಿ ಕ್ರಿಯೇಟ್ ಆಗಿದೆ. ಬರೋಬ್ಬರಿ ಹದಿನಾರು ವರ್ಷಗಳ ನಂತರ ಕೊನೆಗೂ ಕಪ್ ಆರ್ ಸಿ ಬಿ ಮಡಿಲು ಸೇರಿದೆ. ಒಂದೂವರೆ ದಶಕಗಳ ಕಾಲ ಆರ್ ಸಿ ಬಿ ಹುಡುಗರ ಕೈಲಾಗದ್ದನ್ನು ರಾಯಲ್ ಕ್ವೀನ್ಸ್ ಎರಡೇ ವರ್ಷದಲ್ಲಿ ಸಾಧಿಸಿ ತೋರಿಸಿದ್ದಾರೆ. Smriti Mandhana ಬಳಗ ವಿಮೆನ್ಸ್ ಪ್ರೀಮಿಯರ್ ಲೀಗ್ನ ಚಾಂಪಿಯನ್ ಆಗಿದೆ. ಈ ಮೂಲಕ ಲಕ್ಷಾಂತರ ಆರ್ ಸಿ ಬಿ ಲಾಯಲ್ ಅಭಿಮಾನಿಗಳ ಕನಸು ಕಡೆಗೂ ಕೂಡ ಸಾಕಾರ ಆಗಿದೆ. ಅಯ್ಯಯ್ಯೋ, ಕಡೆಗೂ ಕೂಡ ಕಪ್ಪು ನಮ್ದಾಯ್ತು, ಕಪ್ ಬಂತು ಅಂತ ಪಟಾಕಿ ಹೊಡೆದು ಹಬ್ಬ ಮಾಡ್ತಿದ್ದಾರೆ. ಆದರೆ ಸ್ನೇಹಿತರೆ, ಆರ್ ಸಿ ಬಿಯ ಈ ಐತಿಹಾಸಿಕ ಗೆಲುವಿಗೆ ದೊಡ್ಡ ಕೊಡುಗೆ ಕೊಟ್ಟಿದ್ದು ಆಸ್ಟ್ರೇಲಿಯಾದ living legend Ellyse Perry. Batting ಇರಲಿ, ಬೌಲಿಂಗ್ ಇರಲಿ, ಫೀಲ್ಡಿಂಗ್ ಇರಲಿ, ಲೀಡರ್ಶಿಪ್ ಜವಾಬ್ದಾರಿ ಇರಲಿ, ಎಲ್ಲ ಕಡೆ Perry ಆರ್ ಸಿ ಬಿಗೆ ಆಧಾರ ಸ್ತಂಭ ಆಗಿ ನಿಂತಿದ್ರು. ಇಂತಹ ಟಾಪ್ ಕ್ರಿಕೆಟರ್ Perry ಕೇವಲ ಕ್ರಿಕೆಟ್ ಅಷ್ಟೇ ಅಲ್ಲದೆ ಫುಟ್ಬಾಲ್ ಪ್ಲೇಯರ್ ಕೂಡ ಹೌದು. ಫಿಫಾ ವರ್ಲ್ಡ್ ಕಪ್ ಕೂಡ ಆಡಿದ್ದಾರೆ. ಹಾಗಿದ್ರೆ ಈ Perry ಯಾರು? ಇವರ ಲೈಫ್ ಹೇಗಿತ್ತು? ಎರಡೆರಡು ಸ್ಪೋರ್ಟ್ಸ್ನಲ್ಲಿ ಸಾಧನೆ ಮಾಡೋಕೆ ಹೇಗೆ ಸಾಧ್ಯ ಆಯಿತು? ಹಾಲಿವುಡ್ ಹೀರೋಯಿನ್ ಅಥವಾ ಮಾಡೆಲ್ ಥರ ಇರೋ ಎಲಿಸಿ ಮೈದಾನದಲ್ಲಿ ಎಷ್ಟು ಗಟ್ಟಿಗಿತ್ತಿಯಾಗಿ ಆಟ ಆಡೋದು ಹೇಗೆ? ಫುಟ್ಬಾಲರ್ ಆಗಿದ್ದ ಇವರು ಫುಟ್ಬಾಲ್ ಬಿಟ್ಟು ಕ್ರಿಕೆಟ್ ಆಯ್ಕೆ ಮಾಡ್ಕೊಂಡಿದ್ದು ಯಾಕೆ? ಇವರ ವೈಯಕ್ತಿಕ ಜೀವನದಲ್ಲಿ ಏನೆಲ್ಲ ಆಗಿದೆ? ಇದೆಲ್ಲವನ್ನ ಈ ವರದಿಯಲ್ಲಿ ನೋಡ್ತಾ ಹೋಗೋಣ. ರಕ್ತದಲ್ಲೇ ಅಥ್ಲೆಟಿಸಿಸಮ್, ತಂದೆ ತಾಯಿ ಇಬ್ರು ಕ್ರೀಡಾಪಟು. ಸ್ನೇಹಿತರೆ, ಎಲೀಸ್ ಅಲೆಕ್ಸಾಂಡರ್ Perry ಹುಟ್ಟಿದ್ದು ಸಾವಿರದ ಒಂಬೈನೂರ ತೊಂಬತ್ತರ ನವೆಂಬರ್ ಮೂರನೇ ತಾರೀಕು ಸಿಡ್ನಿಯ ವಹರುಂಗಾ ಅನ್ನೋ ಜಾಗದಲ್ಲಿ. Perry ಅವರ ತಂದೆ Mark Perry high school maths teacher, ತಾಯಿ ಕ್ಯಾಥಿ Perry ಡಾಕ್ಟರ್. ಹೀಗಿದ್ರೂ ಕೂಡ ಇಬ್ಬರಿಗೂ ಸ್ಪೋರ್ಟ್ಸ್ನಲ್ಲಿ ತುಂಬ ಇಂಟ್ರೆಸ್ಟ್ ಇತ್ತು. ಮಾರ್ಕ್ Perry ಆಸ್ಟ್ರೇಲಿಯಾ ಪರ ಸ್ಕ್ವಾಶ್ ಆಡಿದ್ರು, ಅಲ್ಲದೆ ಗ್ರೇಡ್ ಕ್ರಿಕೆಟ್ ಅಂದರೆ ಕ್ಲಬ್ ಕ್ರಿಕೆಟ್ನಲ್ಲೂ ಕೂಡ ಆಡಿದ್ರು. ಅದೇ ರೀತಿ Perry ತಾಯಿ ಕ್ಯಾಥಿ ಕೂಡ ಸ್ವಿಮ್ಮರ್ ಆಗಿದ್ರು. ಹಲವಾರು ಏಜ್ ಲೆವೆಲ್ ನೆಟ್ಬಾಲ್ ಟೀಮ್ನಲ್ಲಿ ಭಾಗವಹಿಸಿದ್ರು. ಇಬ್ಬರಿಗೂ ಸ್ಪೋರ್ಟ್ಸನ್ನು ವೃತ್ತಿಯನ್ನಾಗಿ ಮುಂದುವರಿಸೋಕೆ ಆಗಿರಲಿಲ್ಲ. ಆದರೆ ಹೆಚ್ಚಿನ ಆಸ್ಟ್ರೇಲಿಯನ್ಸ್ ರೀತಿಯಲ್ಲಿ ಅಥ್ಲೆಟಿಸಿಸಮ್ ಅವರ ಬದುಕಿನ ಭಾಗ ಆಗಿತ್ತು. ಹೀಗಾಗಿ ತಮ್ಮ ಪ್ಯಾಷನನ್ನು ಮಕ್ಕಳಿಗೂ ಹರಿಸಿದ್ರು. ತಂದೆ ಮಾರ್ಕ್ Perry, Ellyse Perry ಮತ್ತು ಎಲಿಸ್ ಅವರ ಅಣ್ಣ ಡೇಮಿಯನ್ ಜೊತೆಗೆ ಬ್ಯಾಕ್ ಯಾರ್ಡ್ನಲ್ಲಿ ಕ್ರಿಕೆಟ್, ಫುಟ್ಬಾಲ್ ಸೇರಿದಂತೆ ಹಲವಾರು ಸ್ಪೋರ್ಟ್ಸ್ ಆಡ್ತಾ ಇದ್ರು. ಅಣ್ಣನ ಮೇಲೆ ಹೆಚ್ಚು ಫೋಕಸ್ ಮಾಡಿದ್ರು. ಸೊ ತಂಗಿ ಕೂಡ ಹೆಚ್ಚು ಆಸಕ್ತಿ ತೋರಿಸೋಕೆ ಶುರು ಮಾಡಿದ್ರು. ಹೀಗಾಗಿ ಮಾರ್ಕ್ ನಂತರ ಎಲಿಸ್ಗೆ ಹೆಚ್ಚು ಹೇಳ್ಕೊಡೋಕೆ ಮುಂದಾದರು. ಪರಿಣಾಮ Ellyse Perry ತಮ್ಮ ಬಿ ಕ್ರಾಫ್ಟ್ ಪ್ರೈಮರಿ ಸ್ಕೂಲ್ನಲ್ಲಿ ಕೇವಲ ಕ್ರಿಕೆಟ್, ಫುಟ್ಬಾಲ್ ಅಷ್ಟೇ ಅಲ್ಲದೆ hockey, basketball, tennis, touch football, running, swimming ಹೀಗೆ ಎಲ್ಲದರಲ್ಲೂ ಭಾಗವಹಿಸ್ತಾ ಇದ್ರು.
ಒಂಥರ ಲೇಡಿ ಎ ಬಿ ಡಿ ಥರ ಹೆಚ್ಚಾಗಿ ಹುಡುಗರ ಜೊತೆಗೇನೆ ಇರ್ತಾ ಇದ್ರು. ಹೀಗಾಗಿ Perry ಎಂಟನೇ ವಯಸ್ಸಲ್ಲಿರುವಾಗಲೇ ಲೋಕಲ್ ಬಾಯ್ಸ್ ಕ್ರಿಕೆಟ್ ಟೀಮ್ ಹಾಗೂ ಫುಟ್ಬಾಲ್ ಟೀಮನ್ನು ಸೇರ್ಕೊಂಡ್ರು. ಇದೇ ವೇಳೆ ಆಸ್ಟ್ರೇಲಿಯಾದ ಮಾಜಿ ಕ್ರಿಕೆಟಿಗ ಇಯಾನ್ ಹೀಲಿ ಅವರ ಅಣ್ಣನ ಮಗಳು, ಹಾಲಿ ಆಸ್ಟ್ರೇಲಿಯಾ ಆಟಗಾರ್ತಿ ಹಾಗೂ ಮಿಶೆಲ್ ಸ್ಟಾರ್ಕ್ರ ಪತ್ನಿ ಅಲಿಸಾ ಹೀಲಿ ಕೂಡ ಪರಿಚಯ ಆದರು. Perry ಹುಡುಗರ ಜರ್ಸಿ, ಟೀ ಶರ್ಟ್ ಹಾಕೊಳ್ತಾ ಇದ್ದಿದ್ರಿಂದ ಅವೆಲ್ಲ ದೊಗಲೆಯಾಗಿ ಕಾಣಿಸ್ತಾ ಇತ್ತು. ಹೀಗಾಗಿ ಅಲಿಸಾ ಪೆರ್ರಿಯನ್ನ ಡ್ಯಾಕ್ಸ್ ಅಂದ್ರೆ ದೊಗಲೆ ಅಂತಾನೆ ಕರೀತಾ ಇದ್ರು. ಹದಿನಾರನೇ ವಯಸ್ಸಿಗೆ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ಎಂಟ್ರಿ. ಎರಡೇ ವಾರದಲ್ಲಿ ಫುಟ್ಬಾಲ್ಗೂ ಆಹ್ವಾನ. Perry ನಂತರ ಪಿಂಬಲ್ ಲೇಡೀಸ್ ಕಾಲೇಜ್ ಸೇರ್ಕೊಂಡ್ರು. ಹುಡುಗಿಯರ ಕಾಲೇಜ್ ಸೇರ್ಕೊಂಡಿದ್ದರಿಂದಲೇ ನನಗೆ ಒಂದಷ್ಟು ಹುಡುಗಿಯರ ಗುಣಲಕ್ಷಣ ಬಂತು, ಇಲ್ಲಾಂದ್ರೆ ನಾನು ಹುಡುಗರ ರೀತಿನೇ ಆಗ್ಬಿಡ್ತಾ ಇದ್ದೆ ಅಂತ Perry ಒಂದು ಇಂಟರ್ವ್ಯೂನಲ್ಲಿ ಹೇಳ್ಕೊಂಡಿದ್ದಾರೆ. ಆದರೆ ಕಾಲೇಜ್ ಸೇರಿದ್ರೂ ಕೂಡ ಪೆರ್ರಿಯ ಕ್ರೀಡಾ ಹುಚ್ಚು ಕಮ್ಮಿ ಆಗಲಿಲ್ಲ. ಸರ್ಕಾರಿ ಪಿಂಬಲ್ ಕಾಲೇಜಲ್ಲಿ Perry ಸ್ಪೋರ್ಟ್ಸ್, ಅಥ್ಲೆಟಿಕ್ಸ್ ಅಷ್ಟೇ ಅಲ್ಲದೆ ಕ್ರಿಕೆಟ್ ಟೀಮ್ಗೆ ಕ್ಯಾಪ್ಟನ್ ಕೂಡ ಆಗಿದ್ರು. ಆದರೆ ಕ್ರಮೇಣ ಕ್ರಿಕೆಟ್ ಮತ್ತು ಫುಟ್ಬಾಲ್ಗೆ ತಮ್ಮ ಫೋಕಸನ್ನು ಶಿಫ್ಟ್ ಮಾಡಿದ್ರು. ಹೀಗಾಗಿ ಎರಡು ಸಾವಿರದ ಏಳರ ಜನವರಿಯಲ್ಲಿ New South Wales under nineteen ಅಂತಾರಾಜ್ಯ ಟೂರ್ನಮೆಂಟ್ ಆಡೋಕೆ ಪೆರ್ರಿಗೆ ಆಫರ್ ಬಂತು. ಈ ಆಫರನ್ನು ಬಾಚಿ ತಬ್ಬಿಕೊಂಡ Perry ಮೂರು ಪಂದ್ಯಗಳಲ್ಲಿ ಎಪ್ಪತ್ನಾಲ್ಕು ರನ್ ಗಳಿಸೋದಷ್ಟೇ ಅಲ್ಲದೆ ಮೂರು ವಿಕೆಟ್ ಕೂಡ ಪಡೆದರು. ಪರಿಣಾಮ ಒಂದು ತಿಂಗಳ ನಂತರ ನ್ಯೂಜಿಲೆಂಡ್ಗೆ ಪ್ರವಾಸ ಕೈಗೊಂಡಿದ್ದ ಆಸ್ಟ್ರೇಲಿಯಾ ಯೂತ್ ಟೀಮ್ಗೆ Perry ಸೆಲೆಕ್ಟ್ ಆದರು. ನ್ಯೂಜಿಲೆಂಡ್ನ ಸೆಕೆಂಡ್ ಎಲೆವೆನ್ ತಂಡದ ವಿರುದ್ಧ ಆಸ್ಟ್ರೇಲಿಯಾ ಆಡ್ತಾ ಇತ್ತು. ಈ ತಂಡದಲ್ಲಿ ಕೂಡ Perry ನಲವತ್ಮೂರು ರನ್ ಬಾರಿಸಿ ಒಂದು ವಿಕೆಟ್ ತಗೊಂಡ್ರು. ಹೀಗೆ ಇಷ್ಟು ಚಿಕ್ಕ ವಯಸ್ಸಲ್ಲೇ ಅದು ಮಹಿಳಾ ಕ್ರಿಕೆಟ್ನಲ್ಲಿ ಆಲ್ ರೌಂಡ್ ಪ್ರದರ್ಶನ ನೀಡ್ತಾ ಇದ್ದ Perry ಟ್ಯಾಲೆಂಟ್ ಆಯ್ಕೆಗಾರರ ಗಮನ ಸೆಳೀತು. ಹೀಗಾಗಿ ಸ್ಟೇಟ್ ಲೆವೆಲ್ ಸೀನಿಯರ್ ಕ್ರಿಕೆಟ್ ಆಡದೇ ಇದ್ರೂ ಎರಡು ಸಾವಿರದ ಏಳರ ಜುಲೈನಲ್ಲಿ ಆಸ್ಟ್ರೇಲಿಯಾ ಕ್ರಿಕೆಟ್ ತಂಡದಲ್ಲಿ ಎಲಿಸಿ ಪೆರ್ರಿಯನ್ನು ಸೆಲೆಕ್ಟ್ ಮಾಡಲಾಯಿತು. ಈ ಮೂಲಕ Ellyse Perry ಆಸ್ಟ್ರೇಲಿಯಾ ತಂಡವನ್ನು ಪ್ರತಿನಿಧಿಸಿದ ಅತ್ಯಂತ ಕಿರಿಯ ಪ್ಲೇಯರ್ ಅನ್ನೋ ಸಾಧನೆ ಮಾಡಿದ್ರು. ಕೇವಲ ಹದಿನಾರು ವರ್ಷ ವಯಸ್ಸಲ್ಲೇ ಅಂತಾರಾಷ್ಟ್ರೀಯ ಕ್ರಿಕೆಟ್ಗೆ ಪದಾರ್ಪಣೆ ಮಾಡಿದ್ರು. ಅದಾಗಿ ಕೇವಲ ಒಂದೂವರೆ ವಾರದಲ್ಲಿ ಯಂಗ್ ಮಟಿಲ್ಡಾಸ್ ಅಂದರೆ ಆಸ್ಟ್ರೇಲಿಯಾ ಮಹಿಳಾ ಫುಟ್ಬಾಲ್ ತಂಡಕ್ಕೆ ಜಾಯ್ನ್ ಆದರು. ಅಲ್ಲೂ ಕೂಡ ಆಸ್ಟ್ರೇಲಿಯಾ ಪ್ರತಿನಿಧಿಸಿದ ಅತ್ಯಂತ ಕಿರಿಯ ಫುಟ್ಬಾಲ್ ಆಟಗಾರ್ತಿಯನ್ನು ದಾಖಲೆ ಮಾಡಿದ್ರು. ಹಾಂಗ್ಕಾಂಗ್ನಲ್ಲಿ ಹಾಂಗ್ಕಾಂಗ್ ವಿರುದ್ಧ ನಡೆದಂಥ ಮ್ಯಾಚ್ನಲ್ಲಿ ಎರಡೇ ನಿಮಿಷದಲ್ಲಿ ಗೋಲ್ ಬಾರಿಸಿದ್ರು. ಕ್ರಿಕೆಟ್ ಮತ್ತು ಫುಟ್ಬಾಲ್ ಎರಡು ವಿಶ್ವಕಪ್ ಆಡಿದ ವಿಶ್ವದ ಮೊದಲ ಪ್ಲೇಯರ್. ನಂತರ Perry ನಿರಂತರ ಕ್ರಿಕೆಟ್ ಹಾಗೂ ಫುಟ್ಬಾಲ್ ಅಂತಾರಾಷ್ಟ್ರೀಯ ಮತ್ತು ಡೊಮೆಸ್ಟಿಕ್ ಎರಡೂ ಲೆವೆಲ್ನಲ್ಲಿ ಎರಡೂ ಸ್ಪೋರ್ಟ್ಸಲ್ಲಿ ಕಂಟಿನ್ಯೂಸ್ ಆಡ್ತಾ ಹೋದರು. ಇನ್ಫ್ಯಾಕ್ಟ್ ಅಂತಾರಾಷ್ಟ್ರೀಯ ಪಂದ್ಯಗಳನ್ನು ಆಡಿದ ನಂತರ ಡೊಮೆಸ್ಟಿಕ್ನಲ್ಲಿ ಆಡಿದ್ರು. ಇದೊಂಥರ ಬೈಕ್ ಓಡಿಸಿದ ಮೇಲೆ ಸೈಕಲ್ ಓಡಿಸಿದ ಹಾಗೆ. ಡೊಮೆಸ್ಟಿಕ್ ಕ್ರಿಕೆಟ್ನಲ್ಲಿ ನ್ಯೂ ಸೌತ್ ವೇಲ್ಸ್ ಪರ, ಫುಟ್ಬಾಲ್ನಲ್ಲಿ ಸೆಂಟ್ರಲ್ ಕೋಸ್ಟ್ ಮರೈನರ್ಸ್, ನಂತರ ಕ್ಯಾನ್ಬೆರಾ ಯುನೈಟೆಡ್ ತಂಡದ ಪರ ಆಡ್ತಿದ್ರು. ಕ್ರಿಕೆಟ್ನಲ್ಲಿ ಬೌಲಿಂಗ್ನಲ್ಲಿ ಹೆಚ್ಚು ಗಮನ ಸೆಳೆದರು. ಟೆಸ್ಟ್, ಒಡಿಐ, ಟಿ ಟ್ವೆಂಟಿ ಮೂರು ಫಾರ್ಮ್ಯಾಟ್ನಲ್ಲಿ ಆಡಿದ್ರು. ಎರಡು ಸಾವಿರದ ಒಂಬತ್ತರಲ್ಲಿ ಒಡಿಐ ಮತ್ತು ಟಿ ಟ್ವೆಂಟಿ ವರ್ಲ್ಡ್ ಕಪ್ ಎರಡರಲ್ಲೂ ಪಾಲ್ಗೊಂಡರು. ಬಳಿಕ ಎರಡು ಸಾವಿರದ ಹತ್ತರ ಟಿ ಟ್ವೆಂಟಿ ವರ್ಲ್ಡ್ ಕಪ್ನಲ್ಲಿ ಆಸ್ಟ್ರೇಲಿಯಾ ಚಾಂಪಿಯನ್ ಆಗೋಕ್ಕೂ ಕಾರಣರಾದರು. ಸೆಮೀಸ್ನಲ್ಲಿ ನಾಲ್ಕು ಓವರ್ಗಳಲ್ಲಿ ಕೇವಲ ಹತ್ತೊಂಬತ್ತು ರನ್ ಕೊಟ್ಟು ಒಂದು ವಿಕೆಟ್ ತೆಗೆದು ಭಾರತವನ್ನು ಸೋಲಿಸಿದರು. ಆದರೆ ಫೈನಲ್ನಲ್ಲಿ ಆಸ್ಟ್ರೇಲಿಯಾ ನೂರ ಐದಕ್ಕೆ ಆಲ್ಔಟ್ ಆಗಿ ನ್ಯೂಜಿಲೆಂಡ್ಗೆ ಸಣ್ಣ ಟಾರ್ಗೆಟ್ ಅನ್ನು ಕೊಟ್ಟಿತ್ತು.
ಇಂಥ ಸಿಚುವೇಶನಲ್ಲಿ ಬೌಲಿಂಗ್ ಮಾಡಿದ Perry ಹದಿನೆಂಟು ರನ್ ಕೊಟ್ಟು ಮೂರು ವಿಕೆಟ್ ತಗೊಂಡ್ಬಿಟ್ರು. ಫೈನಲ್ ಓವರ್ನಲ್ಲಿ ಐದು ರನ್ ಡಿಫೆಂಡ್ ಮಾಡಿದ್ರು. ಕೊನೆಯ ಬಾಲನ್ನು ಸೋಫಿ ಡಿವೈನ್ ಸ್ಟ್ರೇಟ್ ಡ್ರೈವ್ ಮಾಡಿದ್ರು. ಬೌಂಡ್ರಿ ಪಕ್ಕಾ ಅನ್ನೋ ಸಿಚುವೇಶನ್ ಇತ್ತು. ಅಂಥ ಟೈಮ್ನಲ್ಲಿ Perry ಕಾಲಿಂದ ಬಾಲ್ ತಡೆದು ಬೌಂಡ್ರಿ ತಡೆದಿದ್ರು. ಕೊನೆಗೆ ಆಸ್ಟ್ರೇಲಿಯಾ ಮೂರು ರನ್ನಿಂದ ಮೊದಲ ಟಿ ಟ್ವೆಂಟಿ ವಿಶ್ವಕಪ್ ಗೆದ್ದುಬಿಡ್ತು. ಟಿ ಟ್ವೆಂಟಿ ವಿಶ್ವಕಪ್ ಬಳಿಕ ಎರಡು ಸಾವಿರದ ಹನ್ನೊಂದರಲ್ಲಿ Perry ಜರ್ಮನಿಲಿ ನಡೆದಂಥ ಫಿಫಾ ವಿಶ್ವಕಪ್ ಫುಟ್ಬಾಲ್ನಲ್ಲಿ ಸ್ಥಾನವನ್ನು ಪಡ್ಕೊಂಡ್ರು. ನಾರ್ವೆ ವಿರುದ್ಧದ ಪಂದ್ಯದಲ್ಲಿ ಸಬ್ಸ್ಟಿಟ್ಯೂಟ್ ಪ್ಲೇಯರ್ ಆಗಿ ಕಣಕ್ಕಿಳಿಯುವ ಮೂಲಕ I C C ಮತ್ತು ಫಿಫಾ ಎರಡೂ ಆಡಿದ ವಿಶ್ವದ ಮೊದಲ ಪ್ಲೇಯರ್ ಅನ್ನು ಹಿಸ್ಟ್ರಿ ಕ್ರಿಯೇಟ್ ಮಾಡಿದ್ರು. ನಂತರ ಕ್ವಾರ್ಟರ್ ಫೈನಲ್ ಮ್ಯಾಚ್ನಲ್ಲಿ ಸ್ವೀಡನ್ ವಿರುದ್ಧ ಒಂದು ಗೋಲ್ ಕೂಡ ಗಳಿಸಿದ್ರು. Football ಅಥವಾ ಕ್ರಿಕೆಟ್ ಎರಡರಲ್ಲಿ ಒಂದು ಆಯ್ಕೆ ಮಾಡು, ವಾರ್ನಿಂಗ್ ನೀಡಿದ ಫುಟ್ಬಾಲ್ ತಂಡ. ಹೀಗೆ Perry ಕ್ರಿಕೆಟ್ ಮತ್ತು ಫುಟ್ಬಾಲ್ ಎರಡೂ ಮ್ಯಾನೇಜ್ ಮಾಡ್ತಾ ಇದ್ರು. ಆದರೆ ಕೆಲವೊಂದು ಸಲ ಎರಡೂ ಶೆಡ್ಯೂಲ್ ಒಟ್ಟೊಟ್ಟಿಗಿದ್ದಾಗ ಪ್ರಾಬ್ಲಮ್ ಆಗ್ತಾ ಇತ್ತು. ಹೀಗಾಗಿ ಎರಡು ಸಾವಿರದ ಹನ್ನೆರಡರಲ್ಲಿ ಕ್ಯಾನ್ಬೆರಾ ಫುಟ್ಬಾಲ್ ತಂಡದ ಸಿಇಒ ಹೆದರ್ ರೀಡ್ ಫುಟ್ಬಾಲ್ ಮತ್ತು ಕ್ರಿಕೆಟ್ ಎರಡರಲ್ಲಿ ಒಂದು ಚೂಸ್ ಮಾಡು, ಇಲ್ಲಾಂದರೆ ಬೇರೆ ಫುಟ್ಬಾಲ್ ಕ್ಲಬ್ ನೋಡ್ಕೋ ಅಂತ ಎಚ್ಚರಿಕೆ ಕೊಟ್ಟರು. ಹೀಗಾಗಿ Perry ಅದೇ ವರ್ಷ ಕ್ಯಾನ್ಬೆರಾ ಬಿಟ್ಟು ಸಿಡ್ನಿ ಫುಟ್ಬಾಲ್ ಕ್ಲಬ್ಬನ್ನು ಸೇರಿಕೊಂಡ್ರು. ಸಿಡ್ನಿ ಎಫ್ ಸಿಯ ಕೋಚ್ ಅಲೆನ್ ಸ್ಟಾಜ್ಸಿಕ್ Perry ಎರಡೂ ಸ್ಪೋರ್ಟ್ಸ್ ಆಡೋಕೆ ಒಪ್ಕೊಂಡಿರ್ತಾರೆ. ಆದರೆ ಮರು ವರ್ಷವೇ ಅವರ ನಿಲುವು ಕೂಡ ಅಗ್ನಿ ಪರೀಕ್ಷೆಗೆ ಒಳಗಾಗುತ್ತೆ. ಯಾಕಂದರೆ ಸಿಡ್ನಿ ಎಫ್ ಸಿಯ ಡಬ್ಲ್ಯೂ ಲೀಗ್ ಸೆಮೀಸ್ ಪಂದ್ಯದ ದಿನವೇ ನ್ಯೂ ಸೌತ್ ವೇಲ್ಸ್ನ ಟಿ ಟ್ವೆಂಟಿ ಕಪ್ ಫೈನಲ್ ಇರುತ್ತೆ. ಈ ರೀತಿ ಗೊಂದಲ ಇದ್ದಾಗಲೆಲ್ಲ Perry ಕ್ರಿಕೆಟೇ ಆಡಬೇಕು, ಫುಟ್ಬಾಲ್ ಆಡಬೇಕು ಅಂತ ಡಿಸೈಡ್ ಮಾಡ್ತಾ ಇರಲಿಲ್ಲ. ಬದಲಾಗಿ ಯಾವ ಮ್ಯಾಚ್ ಇಂಪಾರ್ಟೆಂಟ್ ಅನ್ನೋದರ ಮೇಲೆ ಡಿಸಿಷನ್ ತಗೊಳ್ತಾ ಇದ್ರು. New South Wales regional tournament ಆಗಿದ್ರಿಂದ Perry ಡಬ್ಲ್ಯೂ ಲೀಗ್ ಸೆಮಿಫೈನಲನ್ನೇ ಆಯ್ಕೆ ಮಾಡ್ಕೋತಾರೆ. ಆದರೆ ಫೈನಲ್ ಬಂದಾಗ ಆಸ್ಟ್ರೇಲಿಯಾ ವಿಶ್ವಕಪ್ ವಾರ್ಮಪ್ ಪಂದ್ಯ ಇದ್ದಿದ್ರಿಂದ Perry ಡಬ್ಲ್ಯೂ ಲೀಗ್ ಫೈನಲ್ಗೆ ಅಲಭ್ಯ ಆಗ್ತಾರೆ. ಎರಡು ಸಾವಿರದ ಹದಿನಾಲ್ಕರಲ್ಲೂ ಕೂಡ ಇದೇ ರೀತಿ ಗೊಂದಲಗಳು ಸೃಷ್ಟಿಯಾಗತ್ತೆ. ಡಬ್ಲ್ಯೂ ಲೀಗ್ ಫೈನಲ್ ಇದ್ದಾಗ ನ್ಯಾಷನಲ್ ಕ್ರಿಕೆಟ್ ಲೀಗ್ ಫೈನಲ್ ಇರುತ್ತೆ. ಆಗ ಕೂಡ Perry ಡಬ್ಲ್ಯೂ ಲೀಗನ್ನೇ ಆಯ್ಕೆ ಮಾಡ್ಕೊಳ್ತಾರೆ. ಆದರೆ ಮರು ತಿಂಗಳೇ ಆಸ್ಟ್ರೇಲಿಯಾ ಫುಟ್ಬಾಲ್ ತಂಡದಿಂದ ಪೆರ್ರಿಯನ್ನು ಡ್ರಾಪ್ ಮಾಡಲಾಗುತ್ತೆ. ನ್ಯಾಷನಲ್ ಟೀಮ್ ಕೋಚ್ ಆಗಿದ್ದ ಹಸ್ಟರನ್ ಡಿ ರಸ್ ಈ ರೀತಿ ಹೇಳ್ತಾರೆ, ಇಷ್ಟು ಉನ್ನತ ಹಂತದಲ್ಲಿ ನೀವು ಆಡ್ತಿರ್ಬೇಕಾದ್ರೆ ವರ್ಲ್ಡ್ ಕ್ಲಾಸ್ ಪ್ಲೇಯರ್ ಆಗಬೇಕಂದ್ರೆ ಟೈಮ್ನ ಇನ್ವೆಸ್ಟ್ ಮಾಡಬೇಕಾಗತ್ತೆ ಅಂತ ಹೇಳೋ ಮೂಲಕ Perry ಎರಡು ದೋಣಿ ಮೇಲೆ ನಡೆಯೋಕ್ಕಾಗಲ್ಲ ಅಂತ ಹೇಳಿಬಿಡ್ತಾರೆ. Perry ಮುಂದಿನ ಏಷ್ಯಾ ಕಪ್ಗೂ ಆಯ್ಕೆ ಆಗಲ್ಲ ಅನ್ನೋದನ್ನು ಹೇಳಿಬಿಡ್ತಾರೆ. ಹೀಗಾಗಿ Perry ಕ್ರಿಕೆಟ್ ಅಥವಾ ಫುಟ್ಬಾಲ್ ಎರಡರಲ್ಲಿ ಒಂದನ್ನಷ್ಟೇ ಆಯ್ಕೆ ಮಾಡ್ಕೋಬೇಕಾದ ಅನಿವಾರ್ಯತೆಗೆ ಬೀಳ್ತಾರೆ. ಇದೇ ವೇಳೆ ಎರಡು ಸಾವಿರದ ಹದಿನೈದರಲ್ಲಿ ಬಿಗ್ ಬ್ಯಾಶ್ ಲೀಗ್ ಶುರುವಾಗಿದ್ದರಿಂದ Perry ಫುಟ್ಬಾಲ್ಗೆ ಗುಡ್ ಬೈ ಹೇಳ್ತಾರೆ. ಕ್ರಿಕೆಟನ್ನು ಫುಲ್ ಟೈಮ್ ಕ್ರೀಡೆಯಾಗಿ ತಗೋತಾರೆ. ರಗ್ಬಿ ಪ್ಲೇಯರ್ ಜೊತೆಗೆ ಮದುವೆ, ಐದೇ ವರ್ಷದಲ್ಲಿ ಡಿವೋರ್ಸ್. ಎರಡು ಸಾವಿರದ ಹನ್ನೊಂದರಲ್ಲಿ ಮ್ಯಾಟ್ ಟೊಮೋವಾ ಅನ್ನೋ ರಗ್ಬಿ ಪ್ಲೇಯರ್ಗೆ Perry ಪರಿಚಯ ಆದರು. ಮ್ಯಾಟ್ ಟೊಮೋವಾ ಅವರ ಸಹ ಆಟಗಾರ ನಿಕ್ ವೈಟ್ ಅನ್ನೋರಿಗೆ Perry ಅಂದ್ರೆ ಇಷ್ಟ ಇತ್ತು. ಹೀಗಾಗಿ ನಿಕ್ಗೆ ಉರ್ಸೋಣ ಅಂತ ಮ್ಯಾಟ್ ಟೊಮೋವಾ ತಮ್ಮ ಮೀಡಿಯಾ ಮ್ಯಾನೇಜರ್ ಮೂಲಕ Perry ಅವ್ರನ್ನ ಮೀಟ್ ಆಗಿ ಅವ್ರ ಜೊತೆ ಫೋಟೋ ತೆಗೆದು ಟ್ವಿಟರ್ಗೆ ಹಾಕಿದ್ರು. ನಂತರ ಇದೇ ಸ್ನೇಹ ಪ್ರೀತಿಗೆ ತಿರುಗಿ ಕೊನೆಗೆ ಎರಡು ಸಾವಿರದ ಹದಿನೈದರಲ್ಲಿ ಮ್ಯಾಟ್ ಪೆರಿಯನ್ನ ಮದುವೆನೇ ಆಗ್ಬಿಟ್ರು.
ಆದರೆ ಈ ಮದುವೆ ಭಾಳ ವರ್ಷ ಇರಲಿಲ್ಲ. ಎರಡು ಸಾವಿರದ ಇಪ್ಪತ್ತರಲ್ಲಿ ಡಿವೋರ್ಸ್ ಆದರು. Perry ಮುಟ್ಟಿದ್ದೆಲ್ಲ ಚಿನ್ನ, ಮನೆ ಅನ್ನೋದು ಟ್ರೋಫಿಗಳ ಗಣಿ. ಕ್ರಿಕೆಟನ್ನು ಆಯ್ಕೆ ಮಾಡ್ಕೊಂಡ್ಮೇಲೆ Perry ಬ್ಯಾಟಿಂಗ್ ಕೂಡ ಇಂಪ್ರೂವ್ ಆಯಿತು. ಆರಂಭದಲ್ಲಿ ಕೇವಲ ಬೌಲಿಂಗ್ ಆಲ್ರೌಂಡರ್ ಆಗಿದ್ದ Perry ನಂತರ ಪೂರ್ಣ ಪ್ರಮಾಣದ ಆಲ್ರೌಂಡರ್ ಆದರು. ಬ್ಯಾಟಿಂಗ್ನಲ್ಲೂ ಕೂಡ ಬಡ್ತಿ ಸಿಕ್ತು. ಮುಂದೆ ಟಿ ಟ್ವೆಂಟಿಯಲ್ಲಿ ಸಾವಿರ ರನ್ ಹಾಗೂ ನೂರು ವಿಕೆಟ್ ಪಡೆದ ವಿಶ್ವದ ಮೊದಲ ಆಟಗಾರ್ತಿ ಅನ್ನೋ ಸಾಧನೆ ಮಾಡಿದ್ರು. ಟೆಸ್ಟ್ ಕ್ರಿಕೆಟ್ನಲ್ಲಿ ಇನ್ನೂರ ಹದಿಮೂರು ರನ್ ಬಾರಿಸುವ ಮೂಲಕ ಪಂದ್ಯವೊಂದರಲ್ಲಿ ಆಸ್ಟ್ರೇಲಿಯಾ ಪರ ಹೈಯೆಸ್ಟ್ ಸ್ಕೋರ್ ಗಳಿಸಿದ ಆಟಗಾರ್ತಿ ಅನ್ನೋ ದಾಖಲೆ ಮಾಡಿದ್ರು. ಅಲ್ಲದೆ ಒಡಿಐನಲ್ಲಿ ನೂರ ಐವತ್ತು ವಿಕೆಟ್ ಪಡೆದ ವಿಶ್ವದ ಮೂರನೇ ಆಟಗಾರ್ತಿಯಾದರು. ಇದುವರೆಗೂ ಆಸ್ಟ್ರೇಲಿಯಾ ಪರ ಹದಿಮೂರು ಟೆಸ್ಟ್, ನೂರ ನಲವತ್ನಾಲ್ಕು ಒಡಿಐ, ನೂರ ಐವತ್ತೊಂದು ಟಿ ಟ್ವೆಂಟಿ ಪಂದ್ಯಗಳನ್ನಾಡಿ ಏಳು ಸಾವಿರಕ್ಕೂ ಅಧಿಕ ರನ್ ಹಾಗೂ ಮುನ್ನೂರ ಇಪ್ಪತ್ತೇಳು ವಿಕೆಟ್ ಗಳಿಸಿದ್ದಾರೆ. ತಾವು ಪ್ರತಿನಿಧಿಸಿದ ಬಹುತೇಕ ತಂಡಗಳು ಟೂರ್ನಮೆಂಟ್ ಗೆಲ್ಲೋಕೆ ಕಾರಣ ಆಗ್ತಾರೆ. ಆ ರೀತಿ ಆಸ್ಟ್ರೇಲಿಯಾ ಪರ ಆರು ಟಿ ಟ್ವೆಂಟಿ ಹಾಗೂ ಎರಡು ಒಡಿಐ ಸೇರಿದಂತೆ ಒಟ್ಟು ಎಂಟು ವಿಶ್ವಕಪ್ ಗೆದ್ದಿದ್ದಾರೆ. ಡೊಮೆಸ್ಟಿಕ್ನಲ್ಲಿ ಹನ್ನೊಂದು ಸಲ ನ್ಯೂ ಸೌತ್ ವೇಲ್ಸ್ ಚಾಂಪಿಯನ್ ಆಗೋ ಹಾಗೆ ಮಾಡಿದ್ದಾರೆ. ವಿಮೆನ್ಸ್ ಬಿಗ್ ಬ್ಯಾಶ್ ಲೀಗ್ನಲ್ಲಿ Perry ಪ್ರತಿನಿಧಿಸಿದ ಸಿಡ್ನಿ ಸಿಕ್ಸರ್ಸ್ ಎರಡು ಸಲ ಚಾಂಪಿಯನ್ ಆಗಿದೆ. ಈಗ RCB ಕೂಡ ಡಬ್ಲ್ಯೂ ಪಿ ಎಲ್ನಲ್ಲಿ ಚಾಂಪಿಯನ್ ಆಗೋಕೆ ಮುಖ್ಯ ಪಾತ್ರ ನಿಭಾಯಿಸಿದ್ದಾರೆ. ಬ್ಯಾಟಿಂಗ್ನಲ್ಲಿ ಒಂಬತ್ತು ಇನ್ನಿಂಗ್ಸಲ್ಲಿ ಎರಡು ಹಾಫ್ ಸೆಂಚುರಿ, ನಾಲ್ಕು ಸಲ ನಲವತ್ತು ಪ್ಲಸ್ ಸ್ಕೋರ್ ಸೇರಿದಂತೆ ತ್ರೀ ಫಾರ್ಟಿ ಸೆವೆನ್ ಮುನ್ನೂರ ನಲವತ್ತೇಳು ರನ್ ಬಾರಿಸುವ ಮೂಲಕ ಆರೆಂಜ್ ಕ್ಯಾಪ್ ಮುಡಿಗೇರಿಸಿಕೊಂಡಿದ್ದಾರೆ. ಅಲ್ಲದೆ ನಾಲ್ಕು ಬಾರಿ not out ಆಗಿ ಮ್ಯಾಚ್ ಗೆಲ್ಲಿಸಿದ್ದಾರೆ. ಬೌಲಿಂಗ್ನಲ್ಲೂ ಏಳು ವಿಕೆಟ್ ತಗೊಂಡಿದ್ದಾರೆ. RCB ಲೀಗ್ ಹಂತದಲ್ಲಿ ಕೊನೆ ಪಂದ್ಯ do or die match ಆಗಿತ್ತು. ಅಂತ ಮ್ಯಾಚ್ನಲ್ಲಿ ಆರು ವಿಕೆಟ್ ತೆಗೆಯುವ ಮೂಲಕ ಬಲಾಢ್ಯ ಮುಂಬೈ ಬ್ಯಾಟಿಂಗ್ ಅನ್ನು ಮುರಿದರು. R C B captain Smriti Mandhana ಆಗಿದ್ರು ಪದೇ ಪದೇ Perry ಸಲಹೆ ಪಡೀತಾ ಇದ್ರು. ಈ ಮೂಲಕ ಲೀಡರ್ಶಿಪ್ನಲ್ಲೂ ಕೂಡ ಆರ್ ಸಿ ಬಿಗೆ ಬಲ ತುಂಬಿ ಕಪ್ ಗೆಲ್ಲುವಂತೆ ಮಾಡಿದ್ದಾರೆ. ಇಂತಹ ಪೆರ್ರಿಗೆ ಕ್ರಿಕೆಟರ್ ಆಫ್ the decade ಸೇರಿದಂತೆ ನೂರಾರು ಪ್ರಶಸ್ತಿಗಳು ಬಂದಿವೆ. ಕ್ರಿಕೆಟ್ನಲ್ಲಿ ಗೋಟ್ ಅಂದ್ರೆ ಗ್ರೇಟ್ ಆಫ್ ಆಲ್ ಟೈಮ್, ಅಂದ್ರೆ ಸಾರ್ವಕಾಲಿಕ ಶ್ರೇಷ್ಠ ಪ್ಲೇಯರ್ ಅಂತ ಇವ್ರು ಗುರುತಿಸ್ಕೊಳ್ತಾರೆ.